ಯಾವ್ದಾರು ಅಪರೂಪಕ್ಕೆ ಇದನ್ನ
ಹ್ಞೂ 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 ಮನೋಹರ ಮನೋ
ನೋಡಿ, ಬೈಕ್ ಬರೋಕೆ ಎಷ್ಟು ಕಷ್ಟ, ಕಾರ್ ಹೆಂಗ?
ಇಲ್ಲ ತನಕ ಅಷ್ಟೇ ಗಾಡಿ.
ಹೌದಾ?
ಇಲ್ಲಿಂದ ನಡ್ಕೊಂಡು ಹೋಗ್ತಿದ್ವಿ ಹಿಂಗಾಗಿ.
ಹಾಂ ಹಾಂ, ಬರ್ರಿ, ಅಲ್ಲೇ ನಿಲ್ಸೋಣ ಹಂಗಾರೆ. ಅದ್ರ ಆಪೋಸಿಟ್ ಇರೋವಂಥ ಬೆಟ್ಟ ಹನುಮಪ್ಪನ ಬೆಟ್ಟ. ನಮಸ್ಕಾರ ಸ್ನೇಹಿತರೆ, ನಾವು ಹೋದ ವಾರ ಬಂದಿದ್ದು ರಂಗಾಯಣ ಬೆಟ್ಟ ಬೆಟ್ಟಕ್ಕೆ ಅಂತ ಬಂದಿದ್ವಿ. ಆ ರಂಗಾಯನ ಗಿರಿ ಬೆಟ್ಟನ ನೋಡ್ಕೊಂಡು ಕೆಳಗಡೆ ಹನುಮಪ್ಪನ ಬೆಟ್ಟಕ್ಕೆ ಹೋಗೋಣ ಅಂತ ಬಂದ್ವಿ. ಆದರೆ ಲೇಟ್ ಆಯಿತು. ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡೋಣ ಅಂತ ಈ ವೀಕಲ್ಲಿ ಬಂದಿದ್ದೀವಿ. ಈಗ ಹನುಮಪ್ಪನ ಬೆಟ್ಟಕ್ಕೆ ಹೊರಟಿದ್ದೀವಿ. ಆ ಬೆಟ್ಟ ರೋಡು ಸರಿಗೆ ಗೊತ್ತಾಗ್ತಾ ಇಲ್ಲ, ಆದ್ರೂ ಪ್ರಯತ್ನ ಮಾಡ್ಕೊಂಡು ಹೊರಡ್ತೀವಿ. ಬೆಟ್ಟ ಹತ್ತಿತ್ತೀವಿ, ನಿಮ್ಮ ಸಪೋರ್ಟಿಂದ ಬೆಟ್ಟ ಹತ್ತಿದ್ದೀವಿ. ನಿಮಗೂ ತೋರಿಸ್ಕೊಂಡು ಹೋಗೋಣ ಅಂತ ಬನ್ನಿ ಬನ್ನಿ ನೋಡ್ಕೊಂಬರೋಣ.
ಹತ್ರಕ್ಕೆ ಹೋದಾಗ ಹತ್ರ ಇರುತ್ತೆ ಪ್ಲೇಸು.
ಆದಷ್ಟು ಟೈಮ್ ಆಗಿದೆ, ಆದರೂ ಈ ಟೈಮಲ್ಲಿ ಹೋಗೋದು ಕಷ್ಟ, ಪ್ರಯತ್ನ ಮಾಡೋಣ.
ಮನೋ ಇಲ್ಲೈತಲ್ಲ, ಇಲ್ಲಿ ಕೆಳಗೈತಲ್ಲ, ಈ ತರ ಇದ್ರೆ ಅವ್ನು ಹೇಳ್ದಂಗೆ ಗಡಗಡ ಹತ್ತು ಬಿಡ್ಬೋದು.
ಸ್ನೇಹಿತರೆ, ಈ ಬೆಟ್ಟ ಹತ್ತಕ್ಕೆ ದಾರಿನೇ ಸಿಗ್ತಾ ಇಲ್ಲ. ಅವಾಗಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ಸಿಗ್ತಾನೆ ಇಲ್ಲ. ಈಗ ನಮ್ಮ ಗ್ಯಾಂಗ್ ಎಲ್ಲ ಹಿಂದೆಗಡೆ ಬರ್ತೈತೆ, ನಾವು ಹೆಂಗೆ ಹೋಗ್ತಾ ಇದ್ದೀವಿ ಆ ಥರ ಅವರು ಮೂಮೆಂಟ್ಸ್ ತಗೊತಾ ಇದ್ದಾರೆ. ನೋಡೋಣ ಹೆಂಗೆ. ಈ ಕಾಡೆ ಮಧ್ಯೆ ಕಾರ ರೂಪಕ್ಕೆ ಒಳಗಾಲ್ ರೆಡಿ ಮಾಡಿದ್ದಾರೆ ಆಗಿನ ಕಾಲದಾಗೆ. ಆದ್ರೆ ಇಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಹೋಗ್ತಾ ಇದ್ದೀವಿ.
ಮಾಮ
ಹಾಂ,
ಹಿಂಗ್ ಮಾಡ್ತದೆ.
ಇಲ್ಲೇ ಇರೋದು ಇದು ಒಂದು ಮನೆ ಟೈಪ್ ಐತಿ ಇಲ್ಲಿ, ಅಂದ್ರೆ ಬಿದ್ದೈತೆ.
ಬ್ರೂಜ್ ನಡ್ರಿ, ಅದು ಕೋಟೆ ಬ್ರಿಡ್ಜ್.
ಹಾ ಹಾ ಮ್ಯಾಲ್ ನೋಡ್ರಿ,
ಹಾ
ಹೌದಾ? ನೋಡೋಣ ಯಾವ ರೂಟಲ್ಲಿ ಹೋಗುತ್ತೆ ರೂಟಲ್ಲಿ ಹೋಗೋದು.
ಹೋಗ್ತಿದೀವಣ್ಣ ಕರೆಕ್ಟೇ ರೂಟಲ್ಲಿ.
ಸರ್, ಬೆಟ್ಟ ಹತ್ತದೆ ದಾರಿ ಇದನ್ನ ಈಗ ನೋಡ್ರಿ. ನಾವ್ ಮೊನ್ನೆ ನಾವಿಲ್ಲೇ ನೀವು ಬಂದಿದ್ರೆ ನಾವ್ ಇಲ್ಲಿಗೆ ಬರ್ಬೇಕಾಯ್ತು ಮೇಲೆ.
ನಾವೀಗ ಅಲ್ಲಿಗೆ ಹೋಗಿ ಮುಟ್ಬೇಕೀಗ. ಹಾಕೋ
ಇವನ್ನೆಲ್ಲ ನೋಡಿ ಎದುರು ಹೋಗಿದ್ ನಾವು. ನೋಡ್ರಿ ಚಿರತೆ ದಾರಿ ಹುಡುಕ್ತೀವಲ್ರಿ ಒಂದ್ಸತಿ ಹತ್ತ ತನಕ.
ಇಲ್ಲ ಜಗಣ ಹಿಂಗತ್ತಾನ ಅಲ್ಲಿ ಬಡ್ಡೆ ಗೊತ್ತಾಗತ್ತೆ ಸಾಲ್ನಾಗೆ.
ಹಾ ಹಾ ಹಾ
ಆಮೇಲೆ ಮುಂದೆ ನೋಡೋಣ, ಅದು ಬರ್ತಾ ಬರಲಿ. ಏನಪ್ಪ?
ಹಿಂಗೆ ಹತ್ತಾನಂತೀರಾ?
ಹ್ಞೂ, ರೂಟಾಗತ್ತ ಹೋನ ಅಲ್ಲಿ ಮುಂದೆ ಹೋದ್ಮೇಲೆ ಗೊತ್ತಾಗತ್ತೆ ಯಾವ ಕಡೆಗೆ ಇದೆ ಅಂತ.
ಹಾ ಸರಿ ಸರಿ.
ದಾರಿಲಿ ಬೆಟ್ಟ ಹತ್ತೋದು ಮತ್ತೆ ಹಿಂಗೆ ದೇವ್ರ ಬೆಟ್ಟ ತಗೋಲ್ಲ, ದಾರಿ ಇರಲಿಲ್ಲ ಮೊದಲು, ಈಗ ಐತೆ, ಮುಂಚೆ ದಾರಿ ಇರಲಿಲ್ಲ. ಅವಾಗ ಹುಲ್ಲು ಹಿಡ್ಕೊಂಡು ಹತ್ತಿದ್ವಿ, ಇಂಥ ಹುಲ್ಲು ಹಿಡ್ಕೊಂಡು.
ಹ್ಞೂ
ಹನುಮಪ್ಪ ಶಕ್ತಿ ಕೊಡ್ತಾನೆ.
ವೀರೇಶ್ವರ್ ಮಾಡ್ಕೊಂತಾರೆ ಬರ್ರಿ. ನಮ್ಮ ಟ್ರಿಪ್ ಕಳಿಸ್ತಾರ?
ನಮಸ್ಕಾರ.
ಜಯೇಶ ವೀಟಿ ಇದನ್ನು ಕೂಡ ಇಲ್ಲ ಫಸ್ಟ್ ನಾನು ಸ್ಟಿಕ್ ಕೊಡು, ರೆಡಿ ಮಾಡ್ಕೊಂಡು.
ಕ್ಯಾಚ್.
ಓಕೆ, ನೀರು ಕುಡಿತೀರ ವಾಸಿ ಯಾರಾದ್ರೂ?
ಸ್ವಲ್ಪ ಕುಡಿತೀನಿ ತಡಿ.
ಸರ್ ನೀರು ಕುಡಿ.
ನಾ ಕುಡಿಯಲ್ಲ. ವೀರೇಶ್ ಸರ್, ವೀರೇಶ್ ಸರ್, ಹಂಗ್ ಬೇಡ ಕಣ್ರಿ.
ಓಯ್
ಮಗ್ಲಾಯಿಸಿದ್ ಹೋಗ್ರಿ, ಅಲ್ಲಿ ಆ ಕಡೆ ದಾರಿ ಕಾಣ್ತತೆ.
ಬರ್ರಿ, ಹಂಗೆ ಬರ್ರಿ.
ಹೆಜ್ಜೆ ಇಟ್ಟು ಇಡಿ ಇಡಿ. ಹಾ, ಇಲ್ಲಿ ಮನೆ ಹೋದ್ರು ನೋಡ್ರಿ. ಇಡಿ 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 ಬೋದು. ಅಣ್ಣ ಇಲ್ಲಿ ಹೋದ್ರೆ ಸುಮ್ಮ ಬಂಡೆ ಸುತ್ತ ಅಷ್ಟೇ, ಮೇಕ್ ಹತ್ತದೆ ಬೆಟ್ರು. ನೋಡ್ ನೋಡ್ ಆ ಕಡೆ. ಅದೇ ಬಂಡೆ ಸುತ್ತ ಇರ್ತತೆ.
ಹಾಂ
ಹತ್ತು ಅಡ್ವೆಂಚರ್ ಒಂದು ಸಾಕಾಗತ್ತೆ ಕಾಲದಲ್ಲಿ. ಬಿಟ್ರೆ ಬೇಗ ಹತ್ಬೋದು, ಇಳಿಬೇಕಾದ್ರೆ ಒಳ್ಳೆ ದಾರಿ ಹುಡುಕಬೇಕು ನಾವು ಅಷ್ಟೇ.
ಸ್ನೇಹಿತರೆ, ಈ ಬೆಟ್ಟ ಹತ್ತೋದು ಒಂದು ರೋಚಕ.
ಅಲ್ಲಿ ಕಾಣ್ತೈತಲ್ಲ ಅಲ್ಲಿ ಬೈಲು,
ಹಾಂ
ದಾರಿನೇ ಇಲ್ಲ ಈ ಬೆಟ್ಟಕ್ಕೆ.
ಹಂಗಾಸಿ ಹತ್ತಿ
ಹಾಂ
ಅಂಥದ್ರಲ್ಲಿ ನಾವು ಪ್ರಯತ್ನ ಮಾಡಿ ಹೋಗ್ತಾ ಇದ್ದೀವಿ.
ಹಂಗೆ ಒಳಗಿಸಿ ಹಿಂಗೆ ಹತ್ಬೇಕಾಯ್ತು ಅವಾಗ.
ಕರೆಕ್ಟ್ ಐತೆ ಅಣ್ಣ, ಬಂದ್ರೆ ನನ್ನ ಸ್ವಲ್ಪ ಇಳಿಬೇಕಾದ್ರೆ ಮಾತ್ರ
ಇಳಿಬೇಕಾರೆ ದಾರಿ ಅಣ್ಣ ಅಣ್ಣಾಜಿ ಇಲ್ಲಿ ಇಳಿಬೇಕಾರೆ ದಾರಿ.
ಇಲ್ಲಿ ಚಿರತೆ ಓಡಾಡ್ರೆ ದಾರಿ ಇದ್ದಾವೆ, ಚಿರತೆ ಪಿಸ್ಕಿ ಐತಿ.
ಅಲ್ಲಿ ಆಗಲ್ಲ ಕಣ್ರಿ, ನಾವಲ್ಲಿ ಹತ್ತು ಬಿಟ್ಟಿದೀವಿ ಸರ್ ನಾವು ಅಲ್ಲಯ.
ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದಾರಿನೇ
ಕಷ್ಟನ ಸುಖನ ಹತ್ತೀವಿ, ಏನು ಅಡ್ಡ ದಿಟ್ಟಿ ಬರ್ಬೇಡ್ರಿ ಅಷ್ಟೇ.
ಏನು ಆಡೋದಿಡ್ಡಿ ಬರೋ. ಏ ಆಂಜನೇಯ ಕಾಪಾಡ್ತಂಬ್ರೆ. ಬೆಟ್ಟದ ಒಂದು ನೀರು ಇಟ್ಕೊಂಬ ಮಂಜಿ, ಅಂಜಿ ಆ ನೀರು ಇಟ್ಕೊಂಬ. ಬೆಟ್ಟದ ಒಂದು ದಾರಿ ಸಿಕ್ತು ಅಂತ ಈಗ ಅಂದ್ಕೊಂಡಿದ್ದೀವಿ. ಎತ್ತು ಕಾಣ್ತಾ ಐತೆ.
ಇದು ರಸ್ತೆ ಅಲ್ಲ ಇದು.
ಅಷ್ಟೇ ರಸ್ತೆ ಅಲ್ಲ, ಡಾಂಬರ್ ಹಾಕೋಕ್ಕಾಗಿಲ್ಲ.
ಸ್ನೇಹಿತರೆ, ಇದು ಮುಖ್ಯ ದಾರಿ ಅನ್ಸುತ್ತೆ. ಮನೇಲಿ ಹೋದ್ಮೇಲೆ ಗೊತ್ತಾಗತ್ತೆ ಇದು ಯಾವ್ದು ಮುಖ್ಯ ದಾರಿ ಅಂತ ಹೇಳಿ.
ಹೌದೌದು, ಅಣ್ಣ ಮೆಲ್ಲಕ್ಕೆ. ಅದೇ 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 ಅದೇ.
ಅಲ್ಲ, ದಾರಿ ಮುಗಿದಾರೆ ಅದೇನೆ ನೋಡ್ರೆ ಗೊತ್ತಾಗ್ತಾ ಇದ್ದದು. ಹಿಂಗೆ ಸ್ಟ್ರೈಟ ಬೆಟ್ಟ ಇದ್ರೆ ಹೆಂಗೆ ಹತ್ತಕ್ಕಾಗತ್ತೆ
ಸ್ನೇಹಿತರೆ ನೋಡಿ,
ಸ್ನೇಹಿತರೆ. ಈಗ ನೋಡಿ ಬಂದ್ವಿ, ದಾರಿ ಮುಟ್ತಿದ್ವಿ. ಈಗ ಏಕಶಿಲಾ ಬಂಡೆ ಸಿಗ್ತಾ ಇದೆ. ಇಲ್ಲಿ ಹತ್ತೋದು ಒಂದು ರೋಚಕ. ನಮ್ಮ ಸ್ನೇಹಿತರೆಲ್ಲ ಭಾಳ ಚೆನ್ನಾಗಿ ಹತ್ತುತ್ತಾ ಇದ್ದಾರೆ.
ಬೆಟ್ಟ ಅದನ್ನ ಹತ್ತಲಿಕ್ಕೆ ತುಂಬಾ ಟೆಕ್ನಿಕ್ ಬೇಕಾ?
ಇಲ್ಲ ಇಲ್ಲ, ನಾನು ಹಿಂದೆ ಇದ್ದೆ.
ಕೋಟೆ ಕಾಣ್ತೈತೆ, ಇಲ್ಲ ಹತ್ಕೊಂಡು ಕೋಟೆ ಒಳಗೆ ಹಂಗೆ ಎಳ್ದ ಹತ್ತಿ
ಹ್ಞೂ ನಡ್ರಿ ಹೋನ. ಹಾಂ ಹ್ಞೂ ಸರಿ. ಫಸ್ಟ್ ಯಾವ್ದು ಫಸ್ಟ್ ಸಿಗುತ್ತೆ ಅಲ್ಲಿ ಫಸ್ಟ್ ವಿಸಿಟ್ ಹಾಕ ನಡಿ, ಆಮೇಲೆ ನೋಡೋಣ.
ಒಂದು ಬಾಗಿಲು ಸಿಕ್ತಲ್ಲ, ಈ ಇದು ಹತ್ರ ಆಗುತ್ತಾ?
ಓಕೆ ವೆಲ್
ಹ್ಞೂ
ಚಪ್ಪಲಿ ಬಿತ್ತನ
ಬೇಡ ಬೇಡ. ಹ್ಞೂ ನೀವು ಶೂ ಹಾಕೊಂಬರ್ಬೇಕ್ರಿ.
ಕೇಳ್ಬೇಕು ಸೌಂಡ್
ನಮ್ಮ ತಮ್ಮ ಬೇಗ ಫಸ್ಟ್ ಅವನೇ ಹತ್ಬೇಕು ಅಂತ ಮುಂದೆ ಹೋಗ್ತಾ ಇದ್ದಾನೆ.
ಖುಷಿ ಆಗ್ಬಿಟ್ಟಿದೆ ಎಲ್ರಿಗೂ.
ಹಿಂಗೆ.
ಹಾಯ್ ಮನು,
ಯಾರೋ ಫಸ್ಟ್ ಹಾಯ್.
ಕೋಟೆ ದೋರ್ ಭಾಗದ ಒಳಗಡೆ ಬಂದಿದ್ದೇನೆ.
ಡೋರ್ ಬಾಗ್ಲು ಸಿಕ್ತಾ? ಅಂತಿಂದ ಕಷ್ಟಪಟ್ಟು ಮೂರು ಗಂಟೆ ಜರ್ನಿಯಲ್ಲಿ ಡೋರ್ ಬಾಗ್ಲು ಹುಡುಕಿದ್ದಾಯ್ತು.
ತಲುಪುವಂತ
ಸ್ನೇಹಿತರೆ, ಇಲ್ಲಿ ಆಗಿನ ಕಾಲದಲ್ಲಿ ಜನ ವಾಸವಾಗಿದ್ದರು ಅನ್ನೋಕ್ಕೆ ಕುರುಹುಗಳಿದ್ದಾವೆ. ಇಲ್ಲಿ ನೋಡಿ, ಒಳಕಲ್ಲು ಕಾರ್ ಬರ್ಬೇಕು, ಒಳಗಲ್ಲೆಲ್ಲ ರೆಡಿ ಮಾಡಿದ್ದಾರೆ. ಅಷ್ಟು ಇಲ್ಲೆಲ್ಲ ಜನಗಳು ವಾಸವಾಗಿದ್ದಾರೆ ಅನ್ನೋದಕ್ಕೆ ಕುರುಹುಗಳು ಭಾಳ ಸಿಗ್ತಾ ಇದ್ದಾವೆ. ತೋರಿಸ್ತೀವಿ, ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ತೋರಿಸ್ಕೊಂಡ್ ಬರ್ತೀನಿ. ಹೋಗ್ಬರ ಬನ್ನಿ.
ಸ್ನೇಹಿತರೆ, ಹುಮ್ಮಸ್ ಹಂಗೆ ಇದೆ ಎಲ್ಲರಿಗೂ. ಅಷ್ಟೇ ಹುಮ್ಮಸ್ಸಿಂದ ನೋಡ್ಬೇಕು ಅನ್ನೋ ಒಂದು ಛಲ. ನಮ್ಮ
ಹತ್ಲಾರ್ದ.
ಬೆಟ್ಟ ಹತ್ತಲಾರ್ದಲ್ಲಿ ನೋಡಿ ಚಿರತೆ ಇದಾವೆ, ನಮಗೆ ಕಳ್ಳಿದಾವೆ ಅಂತ ಹೇಳಿ ವಾಪಸ್ ಹೋದ್ರು. ನಮ್ಗೆ ಹೋಗೋ ಮನಸ್ಸಿಲ್ಲ. ಇಲ್ಲೂ ಕಣಗ್ಲುವಿನ ಗಿಡ ನೂರಾರು ವರ್ಷ. ಇಲ್ಲಿ ಚಿರತೆ ಚಿರತೆಗಳು ವಾಸಸ್ಥಾನ, ಮಲಗುವಂಥ ಜಾಗ. ಕೋಟೆ ಇದೆ, ಕೋಟೆಗೆ ದ್ವಾರ ಬಾಗಿಲು. ಚನ್ನಗಿರಿ ಕಡೆಯಿಂದ ಬರುವಾಗ ಸಿಗೋಂಥ ಬಾಗಿಲು ಇದು.
ಹಾಂ, ಅಲ್ಲ ಮಣಿ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇಲ್ಲಿ ನೀರು ಬಳಸಕ್ಕೆ ಅಂತ ಅವಾಗ ನೀರು ಎಲ್ಲಿಂದ ಬರುತ್ತೆ? ಗುಡ್ಡದಿಂದ ಬಂದ ನೀರು, ಗುಡ್ಡದಿಂದ ಬಂದ ನೀರು ಇಲ್ಲಿ ಶೇಖರಣೆ ಆಗುತ್ತೆ. ಶೇಖರಣೆ ಆದ ನೀರನ್ನು ಇವರು ಬಳಸಕ್ಕೆ ಅಂತೇಳಿ ಉಪಯೋಗಿಸ್ಕೊಂತಾರೆ. ಅದಕ್ಕೆ ಎಲ್ಲ ಥರದ್ದು ವ್ಯವಸ್ಥೆ ಇದೆ ಇಲ್ಲಿ. ಒಂದು ಸ್ನೇಹಿತರೆ ನೋಡಿ, ಇಲ್ಲಿ ನಿಧಿ ಕೋಟೆ ಇರೋದ್ರಿಂದ ಇಲ್ಲಿ ನಿಧಿ ಇರ್ಬೋದು ಅಂತ ಇಲ್ಲಿ ಈ ಥರದ್ದು ಸುಮಾರು ಇದೆ. ಇಲ್ಲಿ ಸುಮಾರು ಅಗದಿದ್ದಾರೆ, ಅಗದು ಚೆಕ್ ಮಾಡಿ ನಿಧಿ ಇರ್ಬೋದು ಅಂತ ಹುಡುಕಿಯಾಡಿ ಹೋಗಿರೋ ಕುರುಹುಗಳು ಇದಾವೆ. ಸದ್ಯ ಇತ್ತೀಚಿನ ದಿನಗಳಲ್ಲಿ ಆಗಿರೋ ಕೆಲಸ ಇವು. ನೋಡಿ ಸ್ನೇಹಿತರೆ, ಈಗ ಮತ್ತೆ ಹಾಸು ಬಂಡೆ ಹತ್ತಬೇಕು, ಎತ್ತರ ಇದೆ. ಇದನ್ನ ಹತ್ತೋದು ಒಂದು ಕಷ್ಟನೇ. ನೋಡೋಣ, ಪ್ರಯತ್ನ ಮಾಡೋಣ ಬನ್ನಿ. ಹತ್ಬೋದಾಗಿದೆ ಅಂತ. ರಂಗಪ್ಪನ ಬೆಟ್ಟ ಹತ್ತಿದಾಗ ಪಕ್ಕದಾಗ ಒಂದು ಗುಡ್ಡ ಹನುಮಪ್ಪನ ಬೆಟ್ಟ ಅಂತ ಕಾಣ್ತದೆ. ಎಲ್ಲ ಸುತ್ತ ಕೋಟೆ ಕಟ್ಟಿ ನೀರಿನ ಒಂದು ಅವಶೇಷಗಳು ಇಲ್ಲೇ ಇದಾವೆ. ನೀರು ಈಗಲೂ ಇದಾವೆ. ಇಂಥ ಬೇಸಿಗೆಯಲ್ಲೂ ನೀರು ನೀರು ಶೇಖರಣೆ ಆಗಿರೋದು ನೋಡ್ಬೋದು. ಕೋಟೆಗೆ ಅಲ್ಲಲ್ಲಲ್ಲೇ ಸೆಂಟ್ರಲ್ಲಿ ಕ್ಲೋಸ್ ಮಾಡಿದ್ದಾರೆ. ನೀರಿನ ಹೊಂಡ ಅದು. ಇಂಥ ಬೇಸಿಗೆಯಲ್ಲೂ ನೀರು, ಇಂಥ ಬೆಟ್ಟದ ಮೇಲೆ, ಇಂಥ ಟಾಪಲ್ಲಿರೋ ಬೆಟ್ಟದ ಮೇಲೂ ನೀರು ಶೇಖರಣೆ ಆಗಿದ್ದಾವೆ. ಅಂದರೆ ಯಾವಾಗಲೂ ನೀರಿನ ವ್ಯವಸ್ಥೆ ಇರ್ತಿತ್ತು ಅಂತ ತಿಳಿದು ಬರ್ತೈತೆ. ಬನ್ನಿ ಮೇಲೆ ಹೋಗೋಣ.
ಚಲೋ.
ಸ್ನೇಹಿತರೆ ನೋಡ್ಬೋದು, ಈಗ ನಾವು ತುತ್ತ ತುದಿಯ ಕೋಟೆಯ ತುದಿ ಮಟ್ಟಕ್ಕೆ ಬಂದಿದ್ದೀವಿ. ತುದಿಯಲ್ಲಿ ಏನಿದೆ ಅಂತ ಗೊತ್ತಿಲ್ಲ.
ಆವು ಆವು ಆವು.
ಇಲ್ಲಿ
ನೋಡಿ.
ದೇವಸ್ಥಾನ ಇತ್ತು ಅನ್ನೋ ಕುರುಹುಗಳು ಕಾಣ್ತಾ ಇದಾವೆ. ಅಲ್ಲಿಗೆ ಹೋಗಿ ಬರೋಣ ಬನ್ನಿ, ನೋಡೋಣ. ಯುದ್ಧ ಆಡ್ ಆಡ್ತಾ ಆಡ್ತಾ ಕೊನೆ ಮೂಮೆಂಟ್ಸಲ್ಲಿ ಕೋಟೆ ನಶಿಸಿ ಹೋಗೋ ಟೈಮಲ್ಲಿ, ರಾಜರು ಆಡಳಿತ ಮುಗಿಯೋ ಟೈಮಲ್ಲಿ ಈ ಬೇರೆ ಕೋಮಿನವ್ರು ಬಂದು ದೇವಸ್ಥಾನನೆಲ್ಲ ಇಲ್ಲಿ ಹಾಳು ಮಾಡಿರುವಂಥ ಒಂದು ಕುರುಹುಗಳಿದ್ದಾವೆ. ಹಲೋ ಓ, ಎರಡು ಕೆಲಸ ಒಂದೇ ಕೆಲಸ ಬರಲ್ಲ. ಹೇಳಮ್ಮ. ಹ್ಞೂ, ಮಾಡೋಣ. ಅವೆಲ್ಲ ಎಲ್ಲ ಜೋಡ್ ಅವೆಲ್ಲ ಜೋಡಿಸ್ಕೊಂಡ್ರೆ ಏನು ಟೆನ್ಷನ್ ಇಟ್ಕೊಂಡ್ರೆ ಏನು ಅಂತ ಕಾಸು ಮಾಡ್ಬೇಕಾ?
ಸರ್ ಸರ್.
ರೆಡಿ ಮಾಡ್ಕೊಂಡು ಮಿಕ್ಕಿದ್ದೆಲ್ಲ ಮಾಡ್ತಾರೆ.